ಶ್ರೀಮತಿ ಲಕ್ಷ್ಮೀದೇವಿ ಮೇಡಮ್ ಅವರೇ, ಅದೇ ರೀತಿಯಾಗಿ ಎಚ್ ಎಸ್ ಕುಲಕರ್ಣಿ ಸರ್ ಅವರೇ, ಎಂ ಸಿ ಹೆಗಡೆ ಸರ್ ಅವರೇ, ಗಡಪ್ನವ್ರ ಸರ್ ಅವರೇ, ಹಾಗೂ ಆರೋಗ್ಯ ಇಲಾಖೆಯವರೇ, ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಕ ವೃಂದ, ಮಕ್ಕಳೇ ಹಾಗೂ ಇನ್ನುಳಿದ ಎಲ್ಲ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ನನಗೆ ಬಹಳಷ್ಟು ಖುಷಿ ಅನ್ನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಅವಶ್ಯಕತೆ ನಮ್ಮ ಮಕ್ಕಳಿಗೆ ಸಿಗ್ತಾ ಇದೆ, ಲಭ್ಯವಾಗ್ತಾ ಇದೆ. ಹೋದ ವರ್ಷ ಕೂಡ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಯಾಕೆ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥದ್ದು. ಅದೇ ರೀತಿಯಾಗಿ ಏನಪ್ಪಾ ಅಂತಂದರೆ ಪೋಷಣ ಮಾಸಾಚರಣೆ ಕಾರ್ಯಕ್ರಮ, ನಮ್ಮ MDMದಾಗಿಯೂ ಈ ಒಂದು ಕಾರ್ಯಕ್ರಮದ ಮಾಹಿತಿಯನ್ನು ಕೂಡ ನಾವು ಕಳಿಸ್ಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಂದರೆ ಹೆಣ್ಣು ಮಕ್ಕಳನ್ನು ಉಳಿಸಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಅನ್ನುವಂಥದ್ದು. ಸಾಮಾನ್ಯವಾಗಿ 2015 ಜನವರಿ 22ರಂದು ಹರಿಯಾಣದಲ್ಲಿ ಈ ಒಂದು ಕಾರ್ಯಕ್ರಮ ಶುರು ಆಯಿತು ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳ್ತಿದ್ದೇವೆ. ಸಾಮಾನ್ಯವಾಗಿ ನಮ್ಮ ಭಾರತ ದೇಶ ಪಿತೃಪ್ರಧಾನ ಕುಟುಂಬ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಗೃಹಿಣಿಯಾಗಿ ಮಾತ್ರ ಉಳಿಯುವಂಥ ಒಂದು ಕಾಲ ಇತ್ತು. ಈಗ ಚೇಂಜ್ ಆಗಿದೆ, ಬದಲಾವಣೆ ಹೊಂದಿದೆ. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ನಾವು ಉಳಿಸೋದಷ್ಟೇ ಅಲ್ಲ, ಅವರಿಗೆ ಶಿಕ್ಷಣವನ್ನು ಕೂಡ ಕೊಡಬೇಕಾಗತ್ತೆ. ಯಾಕೆ ಶಿಕ್ಷಣವನ್ನು ಕೊಡಬೇಕು ಅನ್ನೋದನ್ನು ನಾವು ಕಂಡುಕೊಂಡಾಗ ಲಿಂಗ ಭೇದ ಭಾವವನ್ನು ನಿರ್ಮೂಲನೆ ಮಾಡೋದು, ಸ್ತ್ರೀ ಮತ್ತು ಪುರುಷರು ಸಮಾನತೆಯನ್ನು ಹೊಂದಬೇಕು. ಯಾಕೆ ಅಂತಂದರೆ ಈ ಗಂಡು ಮತ್ತು ಹೆಣ್ಣು ಭೇದ ಭಾವ ಮಾಡಕೂಡ್ದು, ಇಬ್ಬರು ಅಷ್ಟೇ ಇಂಪಾರ್ಟೆಂಟ್ ಅನ್ನುವಂಥ ಮಹತ್ವವನ್ನು ಸಾರ್ತಕ್ಕಂಥದ್ದು. ಯಾಕೆ ಅಂತಂದರೆ ಇಲ್ಲಿ ಗೃಹಿಣಿಯಾಗಿ ಅದೇ ರೀತಿಯಾಗಿ ಓದನ್ನು ಮುಂದುವರಿಸಿದರೆ, ಒಂದು ಹೆಣ್ಣು ಮಗು ಶಾಲೆಗೆ ಹೋದರೆ ಒಂದು ಶಾಲೆಯನ್ನು ತೆರೆದಂತೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ಎಲ್ಲಿ ಸುಶಿಕ್ಷಿತರಿರ್ತಾರೋ, ವಿದ್ಯಾವಂತರಿರ್ತಾರೋ ಸಾಧನೆಯನ್ನು ಮಾಡಬಲ್ಲರು. ಯಾವುದೇ ಒಂದು ಕ್ಷೇತ್ರದಲ್ಲಿಯೂ ಕೂಡ ಈಗ ಮಾಡ್ತಾ ಇದ್ದಾರೆ. "The women who made us proud" ಅನ್ನುವಂಥ ಒಂದು ಪಾಠ ಇತ್ತು ಹಿಂದೆ SSLCಗೆ. ಅದೇ ರೀತಿಯಾಗಿ 8ನೇ ಕ್ಲಾಸ್ಗೆ ಪ್ರಥಮ ಭಾಷೆಯಲ್ಲಿ ಆನಂದಿಬಾಯಿ ಪ್ರಪ್ರಥಮ ಮಹಿಳಾ ವೈದ್ಯರು. ಅಲ್ಲಿ ವಿದೇಶಕ್ಕೆ ಹೋಗಿ ಮಹಿಳಾ ವೈದ್ಯಕೀಯವನ್ನು ಕಲಿತ್ಕೊಂಡು ಬಂದಂಥ ಒಂದು ಮಹಿಳೆ ಬಗ್ಗೆ ನಿಮಗಿದೆ 8ನೇ ಕ್ಲಾಸ್ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ. ಯಾಕೆ ಇದೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಹೆಣ್ಣು ಮಕ್ಕಳು ಏನು ಬೇಕಾದ ಸಾಧನೆಯನ್ನು, ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಬಲ್ಲರು. ಸರ್ ಹೇಳಿದರು, ಬಾಹ್ಯಾಕಾಶದಲ್ಲಿ ಹೋಗಿದ್ದಾರೆ ಹೆಣ್ಮಕ್ಕಳು, ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಅದರ ಜೊತೆಗೆ ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಸಬಲೀಕರಣ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಹೆಣ್ಣು ಮಕ್ಕಳಿಗೆ ನಾವು ಶಾಲೆಯನ್ನು ಕಲಿಸ್ಬೇಕು. ಅದೇ ಒಂದು ಶಾಲೆಯನ್ನು ತೆರೆದಂತೆ, ಒಂದು ಮಗು ಶಾಲೆಯನ್ನು ಕಲಿತ್ರೆ ಒಂದು ಶಾಲೆ ತೆರೆದಂತೆ. ಅದೇ ಹೇಳ್ತಾರೆ, ಮನೆ ಮೊದಲು ಪಾಠಶಾಲೆ, ಜನನಿ ಅದಕ್ಕೆ ಗುರು. ಅಂದರೆ ಜನನಿ ಅಂದರೆ ತಾಯಿ, ಅದಕ್ಕೆ ಗುರು ಇರ್ತಾರೆ. ನಾವು ಏನಾದರೂ ಕಲಿಬೇಕಾದ್ರೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಕಲಿಬೇಕಾದ್ರೆ ತಾಯಿ ಮುಖ್ಯವಾಗಿರ್ತಾಳೆ ಅನ್ನುವಂಥ ತಾಯಿಯ ಪಾತ್ರ ಭಾಳಷ್ಟು ದೊಡ್ಡದಿದೆ. ಅದೇ ರೀತಿಯಾಗಿ ನಾವು ಹೇಳ್ತೀವಿ, ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲು. The mother and the motherland are above heaven ಅಂತ ಹೇಳ್ತಾರೆ. ಅದಕ್ಕಾಗಿ ಮಹಿಳೆ ತನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಈ ಒಂದು ಸಮಾಜದಲ್ಲಿ ಹೊಂದಬೇಕು, ಹೊಂದುತ್ತಾ ಇದ್ದಾಳೆ, ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡ್ತಾ ಇದ್ದಾಳೆ ಅನ್ನೋದಕ್ಕಾಗಿ ಒಂದು ಕಾರಣ. ಅದಕ್ಕಾಗಿ ಎಲ್ಲರೂ ಗಂಡು ಮತ್ತು ಹೆಣ್ಣು ಅನ್ನುವಂಥ ಭೇದ ಭಾವ ಸಲ್ಲದು, ಎಲ್ಲರೂ ಸರಿ ಸಮಾನರು. ಮಹಿಳೆ ಪುರುಷನಷ್ಟೇ ಸಹ ಒಂದು ಸಾಧನೆ ಮಾಡಬಲ್ಲರು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮಕ್ಕಳೇ, ಈಗಿನ ದಿನಮಾನಗಳಲ್ಲಿ ಮಹಿಳೆಯರು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಗಂಡಸನಷ್ಟೇ ಸಮಾನವಾಗಿ ನಿಲ್ಲುವಂಥ ಒಂದು ಅವಕಾಶಗಳು, ಸದಾವಕಾಶಗಳು ಇದ್ದಾವೆ ಈ ಒಂದು ನಮ್ಮ ಕಣ್ಮುಂದೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನು ತೆಗೆದುಕೊಳ್ಬೇಕು. ನಾವು ಕೂಡ ಸಾಧನೆಯನ್ನು ಮಾಡಬಲ್ಲೆವು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದ ಎಲ್ಲರಿಗೂ.